ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ S A T S SAT solution YouTube Kannada channel. ಆತ್ಮೀಯ ಶಿಕ್ಷಕ ಬಂಧುಗಳೇ, ಬನ್ನಿ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ವಿದ್ಯಾವಾಹಿನಿ ಪೋರ್ಟಲಲ್ಲಿ ಪುಷ್ಟಿ ಯೋಜನೆ ಅಡಿಯಲ್ಲಿ ನಾವು ನಮ್ಮ ಎಸ್ ಡಿ ಎಂ ಸಿ ಮಾಹಿತಿ ಸರ್ವೆ ಮಾಹಿತಿಯನ್ನು ನಮೂದಿಸಿದ್ವಲ್ಲ, ಸೊ ಇವತ್ತು ಕೊನೆ ದಿನಾಂಕ. ನಾವು ನಮೂದಿಸಿರ್ತಕ್ಕಂಥ ಮಾಹಿತಿಯನ್ನು ಕ್ಲಸ್ಟರ್ ಹಂತದಲ್ಲಿ ಸಿ ಆರ್ ಪಿ ಅವರು ವ್ಯಾಲಿಡೇಷನ್ ಮಾಡಬೇಕಾಗುತ್ತೆ. ಆಗ ಮಾತ್ರ ಅದು ಮುಂದಿನ ಹಂತಕ್ಕೆ ಹೋಗುತ್ತೆ, ಇಲ್ಲ ಅಂದರೆ ಅದು ಕನ್ಸಿಡರ್ ಆಗೋದಿಲ್ಲ. ಹಾಗಾದರೆ ಸಿ ಆರ್ ಪಿ ಅವರು ತಮ್ಮ ಹಂತದ ಶಾಲೆಗಳ ಮಾಹಿತಿಯನ್ನು ಯಾವ ರೀತಿ ವ್ಯಾಲಿಡೇಷನ್ ಮಾಡಬೇಕು ಅನ್ನೋ ಒಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿಕೊಡ್ತೇನೆ. ಇದು ಸಿ ಆರ್ ಪಿ ಅವರಿಗೆ ಸೂಕ್ತ. ಸೊ ಹಾಗಾಗಿ ಬನ್ನಿ ಈ ಒಂದು ವಿಡಿಯೋದ ಕೊನೆಯವರೆಗೂ ಸಿ ಆರ್ ಪಿ ಅವರು ಪೂರ್ತಿ ನೋಡಿ. ನಿಮ್ಮ ಕ್ಲಸ್ಟರ್ ಶಾಲೆಗಳಲ್ಲಿ ಎಸ್ ಡಿ ಎಂ ಸಿಯ ಮಾಹಿತಿಯನ್ನು ಏನು ನೀವು ಹೆಡ್ ಮಾಸ್ಟರ್ ನಮೂದಿಸ್ತಿರಲ್ವ, ಅದನ್ನ ಯಾವ ರೀತಿ ವ್ಯಾಲಿಡೇಷನ್ ಮಾಡಬೇಕು ಅಂತ ನೋಡೋಣ. ಮೊದಲನೇದಾಗಿ ನೀವು ವಿದ್ಯಾವಾಹಿನಿಗೆ ಪೋರ್ಟಲ್ ಆಗಬೇಕು, ಸಾರಿ ಲಾಗಿನ್ ಆಗಬೇಕು. ಇಲ್ಲಿ ಯೂಸರ್ I D ಏನಿದೆ ಅಂದರೆ ನೋಡಿ, ಸಿ ಆರ್ ಪಿಗಳಿಗೆ user I D C R P ನಿಮ್ಮ ಕ್ಲಸ್ಟರ್ನ ಡೈಸ್ ಕೋಡ್ ಆಗಿರುತ್ತೆ. ಮತ್ತು ಪಾಸ್ವರ್ಡು ನೀವು ಫಸ್ಟ್ ಟೈಮ್ ಲಾಗಿನ್ ಆಗ್ತಿದ್ದೀರಪ್ಪ ಅಂದರೆ ಎ ಸ್ಮಾಲ್ ಎ ಒನ್ ಹಾಕಿ ನೀವು ಲಾಗಿನ್ ಆಗ್ಬೋದು. ಇಲ್ಲ ಈಗ ಆಲ್ರೆಡಿ ನೀವು ಪಾಸ್ವರ್ಡ್ ಸೆಟ್ ಮಾಡ್ಕೊಂಡಿದ್ರೆ ಸೆಟ್ ಮಾಡ್ಕೊಂಡಿರ್ತಕ್ಕಂಥ ಪಾಸ್ವರ್ಡನ್ನು ಹಾಕಿ. ಒಂದು ವೇಳೆ ನಿಮಗೆ ಪಾಸ್ವರ್ಡ್ ಗೊತ್ತಿಲ್ಲ ಅಂದರೆ ಇಲ್ಲಿ ಫರ್ಗಟ್ ಪಾಸ್ವರ್ಡ್ ಮಾಡಿ ಪಾಸ್ವರ್ಡನ್ನು ರಿಕವರಿ ಮಾಡ್ಕೊಳ್ಳಿ. ಆಗಲೂ ನಿಮಗೆ ಪಾಸ್ವರ್ಡ್ ಬರಲಿಲ್ಲ ಅಂದರೆ ನಿಮ್ಮ ಬ್ಲ್ಯಾಕ್ ಹಂತದ ಪ್ರೋಗ್ರಾಮರ್ನ ಕಾಂಟ್ಯಾಕ್ಟ್ ಮಾಡಿಕೊಂಡು ನೀವೇನು ಮಾಡಿ ನಿಮ್ಮ ಒಂದು ಕ್ಲಸ್ಟರ್ನ ವಿದ್ಯಾವಾಹಿನಿ ಪಾಸ್ವರ್ಡನ್ನು ಸೆಟ್ ಮಾಡಿಸ್ಕೊಳ್ಳಿ. ಸೆಟ್ ಮಾಡಿಸ್ಕೊಂಡಾದ್ಮೇಲೆ ಲಾಗಿನ್ ಆಗಿ. ಲಾಗಿನ್ ಆದ ನಂತರ ಈ ರೀತಿಯ ಒಂದು ಹೋಮ್ ಪೇಜ್ ಕಾಣುತ್ತಲ್ವ, ಸೊ ಅಲ್ಲಿ ನಾವು ಹಾಗೆ ಸ್ಕ್ರಾಲ್ ಮಾಡ್ತಾ ಬನ್ನಿ. ಇಲ್ಲಿ S D M C survey ಸಮೀಕ್ಷೆ ಅಂತ ಇದೆಯಲ್ವ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ, ಕ್ಲೋಸ್ ಮಾಡಿ. ಈಗ ಇಲ್ಲಿ ಮಾಹಿತಿ ಅಂತ ಒಂದು ಆಪ್ಷನ್ ಇದೆಯಲ್ಲ, ಮಾಹಿತಿ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಹಲವಾರಷ್ಟು ಆಪ್ಷನ್ಸ್ ಬರ್ತವೆ. ಅದರಲ್ಲಿ ಕ್ಲಸ್ಟರ್ ಮೌಲ್ಯೀಕರಣ ಅಂತ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ನಿಮ್ಮ ಶಾಲೆಯಲ್ಲಿ ನಿಮ್ಮ ಕ್ಲಸ್ಟರಲ್ಲಿ ಎಷ್ಟು ಶಾಲೆಗಳಿದ್ದಾವೆ, ಯಾವ ಯಾವ ಶಾಲೆಯವರು S D M C survey ಮಾಹಿತಿನ ಎಂಟ್ರಿ ಮಾಡಿದ್ದಾರೆ, ಆ ಒಂದು ಶಾಲೆಗಳ ಲೀಸ್ಟ್ ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ಪ್ರತಿಯೊಂದು ಲೀಸ್ಟ್ ಮುಂದೆ ಇಷ್ಟು ಆಪ್ಷನ್ ಇರುತ್ತೆ. ಆಪ್ಷನ್ ಒನ್ ಅದು ವ್ಯಾಲಿಡೇಷನ್ ಆಗಿರುತ್ತೆ, ಆಪ್ಷನ್ ಟು ಫ್ರೀಸ್ ಆಗಿರುತ್ತೆ. ನೆಕ್ಸ್ಟು ಫ್ರೀಸ್ ಸ್ಟೇಟಸ್ಸು ಎಸ್ ಅಂತ ಬರಬೇಕು. ನೀವು ಯಾವತ್ತು ಫ್ರೀಸ್ ಮಾಡಿದ್ರಿ ಆ ಡೇಟ್ ಬರುತ್ತೆ. ಈಗ ನಾನು ಒಂದು ಶಾಲೆದು ಎಕ್ಸಾಂಪಲ್ ಯಾವ ರೀತಿ ತೋರಿಸ್ತಂದರೆ, ಈಗ ಆಲ್ರೆಡಿ ನಾನು ಸುಮಾರಷ್ಟು ಶಾಲೆವು ವ್ಯಾಲಿಡೇಟ್ ಮಾಡಿ ಫ್ರೀಸ್ ಮಾಡಿದ್ದೇನೆ. ಸೊ ಹಂಗಾಗಿ ಅವೆಲ್ಲ ಎಸ್ ಒಂದಿದೆ ಮತ್ತು ಡೇಟ್ ಕೂಡ ಬಂದಿದೆ. ಈಗ ಮೊದಲನೇದಾಗಿ ಯಾವ ರೀತಿ ವ್ಯಾಲಿಡೇಟ್ ಮಾಡಬೇಕಪ್ಪ ಅಂದರೆ, ಯಾವುದಾದ್ರೂ ಒಂದು ಶಾಲೆ ಇರುತ್ತಲ್ವಾ, ಆ ಶಾಲೆಯ ಮುಂದಿರ್ತಕ್ಕಂಥ ಈ ವ್ಯಾಲಿಡೇಟ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಆ ವ್ಯಾಲಿಡೇಟ್ ಬಟನ್ ಮೇಲೆ ಕ್ಲಿಕ್ ಮಾಡಿದರೆ ಈಗೇನು ಆಲ್ರೆಡಿ ಮುಖ್ಯ ಶಿಕ್ಷಕರು ಸರ್ವೆ ಫಾರಂ ತುಂಬಿದಾರಲ್ವ, ಆ ಮಾಹಿತಿಯಲ್ಲಿ ಡಿಸ್ಪ್ಲೇ ಆಗುತ್ತೆ. ಒಟ್ಟು ಹದಿಮೂರು ಮುಖ್ಯ ಪ್ರಶ್ನೆಗಳಿಗೆ ಅವು ಎಚ್ ಎಮ್ನರವರು ತಮ್ಮ S D M C survey ಮಾಹಿತಿಯನ್ನು ತುಂಬಿರ್ತಾರೆ. ಸೊ ನೀವು ಸಿ ಆರ್ ಪಿ ಅವರು ಮುಖ್ಯವಾಗಿ ಏನು ಗಮನಿಸಬೇಕಪ್ಪ ಅಂದರೆ, ಇಲ್ಲಿ ಪ್ರತಿಯೊಂದು ಮೇನ್ ಕ್ವಶನ್ ಅದರಲ್ಲಿ ಬರ್ತಕ್ಕಂಥ ಮಾಹಿತಿಗಳನ್ನು ಪರಿಶೀಲನೆ ಮಾಡಿ ಮುಖ್ಯ ಶಿಕ್ಷಕರು ತುಂಬಿರ್ತಕ್ಕಂಥ ಮಾಹಿತಿ ಸರಿಯಾಗಿದೆಯಾ ಇಲ್ವಾ ಅಂತ ವ್ಯಾಲಿಡೇಟ್ ಮಾಡಬೇಕು ಅಷ್ಟೇ. ಯಾವ ರೀತಿ ಅಂದರೆ, ಈಗ ನೀವು ಒಂದು ಓಪನ್ ಮಾಡ್ಕೊತೀರಿ, ಈಗೆಲ್ಲ ಡಿಸ್ಪ್ಲೇ ಆಗುತ್ತೆ. ಇಲ್ಲಿ ಪ್ರತಿಕ್ರಿಯೆ ಅಂತ ಬರುತ್ತೆ. ನೀವು ಅವ್ರು ತುಂಬಿರ್ತಕ್ಕಂಥ ಎಲ್ಲ ಮಾಹಿತಿಯನ್ನು ನೀವು ಗಮನಿಸ್ತೀರಿ. ಗಮನಿಸಿ ಅವರು ತುಂಬಿರ್ತಕ್ಕಂಥ ಎಲ್ಲ ಮಾಹಿತಿ ಸರಿಯಾಗಿದ್ದರೆ ಸೊ ನೀವು ನಿಮ್ಮ ಪ್ರತಿಕ್ರಿಯೆಯನ್ನು ನೀಡಬೇಕಾಗುತ್ತೆ. ಏನಂತ ನೀಡ್ತೀರಿ? ಮೇಲೆ ನಮೂದಿಸಿರುವ ಎಲ್ಲ ಮಾಹಿತಿಯು ಸರಿಯಾಗಿರುತ್ತದೆ. ಈ ರೀತಿ ಪ್ರತಿಕ್ರಿಯೆ ನೀಡಬೇಕಾಗುತ್ತೆ. ಒಂದು ವೇಳೆ ಶಿಕ್ಷಕರು ಅಲ್ಲಿ ಎಂಟ್ರಿ ಮಾಡಿರ್ತಕ್ಕಂಥ ಮಾಹಿತಿ ತಪ್ಪಿದ್ರೆ ನೀವೇನು ಮಾಡಬೇಕಾಗುತ್ತೆ? ಅಲ್ಲಿ ಅದನ್ನೇ ಬರೀಬೇಕಾಗುತ್ತೆ. ಅವರು ನಮೂದಿಸಿರ್ತಕ್ಕಂಥ ಯಾವ ಮಾಹಿತಿ ತಪ್ಪಿದೆ ಅಂತ ನಾವು ನೀವು ಅಲ್ಲಿ ಮೆನ್ಷನ್ ಮಾಡಬೇಕಾಗುತ್ತೆ. ಮೆನ್ಷನ್ ಮಾಡಿ ಆದಮೇಲೆ ನೆಕ್ಸ್ಟ್ ಇಲ್ಲಿ ನಿಮಗೆ ಗರಿಷ್ಠ ನೂರು ಅಕ್ಷರಗಳಿಗೆ ಅವಕಾಶ ಇರುತ್ತೆ. ಇಲ್ಲಿ ನಿಖರತೆ ಆಯ್ಕೆ ಮಾಡಿ ಅಂತ ಇದೆ. ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ಸುಮಾರಷ್ಟು ಆಪ್ಷನ್ಸ್ ಬರ್ತವೆ ನೋಡಿ. ಅಲ್ಲಿ ಇರ್ತಕ್ಕಂಥ ಮಾಹಿತಿಗೂ ನೀವೇನು ಪ್ರತಿಕ್ರಿಯೆ ನೀಡಿದ್ರಲ್ವ ಅದಕ್ಕೂ ಇದಕ್ಕೂ ಟ್ಯಾಲಿ ಬರಬೇಕು. ಅಲ್ಲಿ ಮೇಲೆ ನಮೂದಿಸಿದ ಮಾಹಿತಿ ಎಲ್ಲ ಸರಿ ಇದ್ದ ಮೇಲೆ ಇಲ್ಲಿ ನೋಡ್ಬೋದು ಸುಮಾರಷ್ಟು ಆಪ್ಷನ್ಸ್ ಬರುತ್ತೆ. ಯಾವುದು ಅನ್ವಯ ಆಗುತ್ತೋ ಅದನ್ನು ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಇಲ್ಲಿ ಎಕ್ಸಾಂಪಲ್ ಹೇಳೋದಾದರೆ, ನಮೂದಿಸಿದ ಎಸ್ ಡಿ ಎಂ ಸಿ ಅಧ್ಯಕ್ಷರ ಹೆಸರು ಮತ್ತು ಎಸ್ ಎ ಟಿ ಎಸ್ ಪ್ರಕಾರ ಮಗುವಿನ ತಂದೆ ಅಥವಾ ತಾಯಿ ಹೆಸರಲ್ಲಿ ಹೊಂದಾಣಿಕೆ ಆಗಿಲ್ಲ. ಸೊ ಇಲ್ಲಿ ಆಗ್ತಾ ಇದೆ, ಹಾಗಾಗಿ ಅದನ್ನು ಸೆಲೆಕ್ಟ್ ಮಾಡೋಲ್ಲ. ಎಲ್ಲ ಮಾಹಿತಿ ವಿಶ್ವಾಸಾರ್ಹ ಮತ್ತು ನಿಖರವಾಗಿದೆ. ಈಗ ಅವ್ರ ಮಾಹಿತಿ ನಮೂದಿಸಿರ್ತಕ್ಕಂಥ ಮಾಹಿತಿ ಸರಿಯಾಗಿದೆ, ಹಾಗಾಗಿ ಇದನ್ನ ನಾನು ಸೆಲೆಕ್ಟ್ ಮಾಡ್ಕೊತೇನೆ. ಸೊ ನಿಮಗೆ ಯಾವುದು ಅನ್ವಯವಾಗುತ್ತೋ ಅದನ್ನು ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಸೇವ್ ಅಂತ ಇರುತ್ತಲ್ವ, ಆ ಸೇವ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಡಾಟಾವನ್ನು ಯಶಸ್ವಿಯಾಗಿ ಉಳಿಸಲಾಗಿದೆ ಅಂತ ಬರುತ್ತೆ, ಕ್ಲೋಸ್ ಮಾಡಿ. ಈಗ ನೆಕ್ಸ್ಟು ಈಗ ಎರಡನೇ ಆಪ್ಷನ್ಗೆ ಹೋಗಬೇಕಾಗುತ್ತೆ. ಇದರಲ್ಲಿ ಆ ಒಂದು ಶಿಕ್ಷಕರು ನಮೂದಿಸಿರ್ತಕ್ಕಂಥ ಮಾಹಿತಿಯನ್ನು ಎಲ್ಲ ಚೆಕ್ ಮಾಡಬೇಕು. ಇಲ್ಲಿ ಎಸ್ ಡಿ ಎಂ ಸಿಯ ಸದಸ್ಯರ ಸಂಖ್ಯೆ, ನಾಮನಿರ್ದೇಶನ ಕೆಲವರು ಹೆಚ್ಚು ಕಡಿಮೆ ಹಾಕಿರ್ತಾರೆ, ಅದನ್ನೆಲ್ಲ ನೀವು ಗಮನಿಸಬೇಕು. ಸಭೆಗಳ ಸಂಖ್ಯೆ, ಕೆಟಗರಿ ವೈಸು ಎಲ್ಲ ಒಂದಿಷ್ಟು ಹಾಕಿರ್ತಕ್ಕಂಥ ಮಾಹಿತಿಯನ್ನು ನೀವು ಗಮನಿಸಿ, ಫೋಟೋವನ್ನು ಕೂಡ ಅಪ್ಲೋಡ್ ಮಾಡಿದ್ದಾರೆ. ಇಷ್ಟೆಲ್ಲ ಗಮನಿಸಿ ಆದಮೇಲೆ ನಿಮ್ಮ ಪ್ರತಿಕ್ರಿಯೆಯನ್ನು ಇಲ್ಲಿ ನೀಡಿ, ಆ ನಂತರ ಏನು ಮಾಡಬೇಕಾಗುತ್ತೆ, ಇಲ್ಲಿ ಸಂಬಂಧಪಟ್ಟ ಆಪ್ಷನ್ಸನ್ನು ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಏನೆಲ್ಲ ಆಪ್ಷನ್ಸ್ ಇದಾವೆ ಅಂದರೆ, ಎಲ್ಲ ಅಂಶಗಳು ಆಧಾರ ರಹಿತವಾಗಿವೆ. ಒಂದು ವೇಳೆ ಅಲ್ಲಿ ತುಂಬಿರ್ತಕ್ಕಂಥ ಮಾಹಿತಿ ತಪ್ಪಿದರೆ, ತುಂಬಿರ್ತಕ್ಕಂಥ ಏನೂ ಆಧಾರ ಇಲ್ಲ ಅಂದರೆ ನೀವು ಇದನ್ನು ಸೆಲೆಕ್ಟ್ ಮಾಡ್ಕೋಬೋದು. ಕೆಲವು ಅಂಶಗಳು ಮಾತ್ರ ಆಧಾರ ಸಹಿತವಾಗಿವೆ. ಅಲ್ಲಿ ತುಂಬಿರ್ತಕ್ಕಂಥ ಮಾಹಿತಿ ಕೆಲವು ಸರಿ ಇದ್ದರೆ, ಕೆಲವು ತಪ್ಪಿದ್ದಾಗ ಇದನ್ನು ನೀವು ಹಾಕ್ಕೋಬೋದು. ಸ್ವಲ್ಪ ಅಂಶಗಳು ಆಧಾರ ಸಹಿತವಾಗಿವೆ, ಕೆಲವು ಮಾತ್ರ ಆಧಾರ ಹೊಂದಿವೆ, ಉಳಿದವುಗಳೇ ಪರಿಶೀಲನೆ ಮತ್ತು ಅಥವಾ ದೃಢೀಕರಣ ಅಗತ್ಯವಿದೆ. ನಿಮಗೆ ಕನ್ಫರ್ಮೇಷನ್ ಇರಲ್ಲ, ಆ ಮಾಹಿತಿಯನ್ನು ಶಾಲೆಗೆ ಹೋಗಿ ಚೆಕ್ ಮಾಡೋ ಅವಶ್ಯಕತೆ ಇರ್ತತೆ. ಅಂಥ ಟೈಮಲ್ಲಿ ನೀವು ಇದನ್ನು ಸೆಲೆಕ್ಟ್ ಮಾಡಬೇಕಾಗುತ್ತೆ. ಸೊ ಇದನ್ನು ನೋಡ್ಕೊ ಓದ್ಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ ಆ ಒಂದು ಮಾಹಿತಿಗೆ ಯಾವ ಒಂದು ಆಪ್ಷನ್ಸ್ ನಾವು ಸೆಲೆಕ್ಟ್ ಮಾಡ್ಕೋಬೇಕು ಅಂತ. ಅದನ್ನು ಸೆಲೆಕ್ಟ್ ಮಾಡಿಕೊಂಡು ನೀವೇನು ಮಾಡಬೇಕಾಗುತ್ತೆ, ಮುಂದೆ ಸೇವ್ ಮಾಡಬೇಕಾಗುತ್ತೆ. ಸೊ ಈಗೇನು ಮಾಡಬೇಕಾಗುತ್ತೆ, ಸಿ ಆರ್ ಪಿ ರವರು ತಮ್ಮ ಕ್ಲಸ್ಟರ್ನ ಪ್ರತಿಯೊಂದು ಶಾಲೆಯ ಮಾಹಿತಿನ ಈ ರೀತಿ ಓಪನ್ ಮಾಡಿಕೊಂಡು ಹದಿಮೂರು ಮೇನ್ ಕ್ವಶನ್ಸ್ ಏನು ಬರ್ತವೆ ಅದರಲ್ಲಿ ಬರ್ತಕ್ಕಂಥ ಮಾಹಿತಿನ ಓಪನ್ ಮಾಡಿಕೊಂಡು ಚೆಕ್ ಮಾಡಿಕೊಂಡು ಪ್ರತಿಕ್ರಿಯೆ ನೀಡಬೇಕಾಗುತ್ತೆ ಹಾಗೂ ಅದಕ್ಕೆ ನಿಖರತೆಯನ್ನು ಕೂಡ ನಾವು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ನಾವು ಆಗ್ತಕ್ಕಂಥ ಪ್ರತಿಕ್ರಿಯೆ ಹಾಗೂ ನಿಖರತೆ ಆಧಾರದ ಮೇಲೆ ಅಂಕಗಳು ಜನರೇಟ್ ಆಗ್ತವೆ. ಅಂಕಗಳು ಜನರೇಟ್ ಆದ ನಂತರ ಯಾರು ಅತಿ ಹೆಚ್ಚು ಅಂಕಗಳನ್ನು ಪಡೆದಿದ್ದಾರೋ ಅಂಥ ಶಾಲೆಗಳು ಮುಂದಿನ ಹಂತಕ್ಕೆ ಫಾರ್ವರ್ಡ್ ಆಗ್ತವೆ. ಸೊ ಹಾಗಾಗಿ ಸಿ ಆರ್ ಪಿ ರವರು ಸರಿಯಾದ ಮಾಹಿತಿಯನ್ನು ವ್ಯಾಲಿಡೇಟ್ ಮಾಡಬೇಕಾಗುತ್ತೆ. ಕೆಲವು ಸಲ ಏನಾಗುತ್ತಂದರೆ ಅವರು ತುಂಬಿರ್ತಕ್ಕಂಥ ಮಾಹಿತಿ ಕೆಲವು ಖಾಲಿ ಬಿಟ್ಟಿರ್ತಾರೆ, ಹಂಗೆ ಯಾವುದೇ ಮಾಹಿತಿ ಇರೋದಿಲ್ಲ. ಅಂತಹ ಸಂದರ್ಭದಲ್ಲಿ ಖಾಲಿ ಬಿಟ್ಟಿರ್ತಾರೆ. ಅಂಥವಕ್ಕೆ ಯಾವ ರೀತಿ ಪ್ರತಿಕ್ರಿಯೆ ನೀಡಬೇಕು ಅನ್ನೋದಾದರೆ, ಫಾರ್ ಎಕ್ಸಾಂಪಲ್ ಇಲ್ಲಿ ನೋಡಿ, ಇಲ್ಲಿ ಭಾಗ ಮೂರು ಏನು ಎಂಟನೇ ಕ್ವಶನ್ ಭಾಗ ಮೂರು ಇದೆಯಲ್ವಾ, ಎಸ್ ಡಿ ಎಮ್ ಸಿ ಮತ್ತು ಕಲಿಕೆ ಉತ್ತಮಪಡಿಸಲು ಎಸ್ ಡಿ ಎಮ್ ಸಿ ಪ್ರಯತ್ನಗಳು ಏನಿದೆಯಲ್ವಾ. ಸೊ ಇಲ್ಲಿ ಈ ಶಾಲೆಯವರು ಯಾವುದೇ ಒಂದು ಮಾಹಿತಿಯನ್ನು ತುಂಬಿಲ್ಲ ಅಂದರೆ ಅರ್ಥ ಅವ್ರ ಶಾಲೆಗೆ ಏನು ಅದು ಪ್ರಯತ್ನ ಆಗಿಲ್ಲ ಅಂತ ಅರ್ಥ. ಸೊ ಇಂಥ ಟೈಮಲ್ಲಿ ನಾವೇನು ಮಾಡಬೇಕಾಗುತ್ತೆ, ಇಲ್ಲಿ ಪ್ರತಿಕ್ರಿಯೆಯನ್ನು ಇಲ್ಲಿ ಯಾವುದೇ ಮಾಹಿತಿ ನಮೂದಾಗಿರುವುದಿಲ್ಲ ಅಂತ ಬರೆದು ನಾವು ನಿಖರತೆಯನ್ನು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಸೊ ಹೀಗೆ ಒಂದು ಶಾಲೆಯ ಮುಖ್ಯ ಶಿಕ್ಷಕರು ಏನು ಎಸ್ ಡಿ ಎಮ್ ಸಿ ಸರ್ವೇಲಿ ತುಂಬಿರ್ತಾರಲ್ವ, ಅಷ್ಟು ಹದಿಮೂರು ಮುಖ್ಯ ಪ್ರಶ್ನೆಗಳಲ್ಲಿ ಬರ್ತಕ್ಕಂಥ ಮಾಹಿತಿಯನ್ನು ಪರಿಶೀಲನೆ ಮಾಡಿ ಪ್ರತಿಕ್ರಿಯೆ ನೀಡಿ ನಿಖರತೆಯನ್ನು ತುಂಬಿದ ನಂತರ ಇದು ವ್ಯಾಲಿಡೇಟ್ ಆಗಲ್ಲ ಮತ್ತು ಫ್ರೀಸ್ ಮಾಡಬೇಕು. ಯಾವ ರೀತಿಯಪ್ಪ ಅಂದರೆ, ಎಗೇನ್ ಮಾಹಿತಿ ಮೇಲೆ ಬನ್ನಿ, ಕ್ಲಸ್ಟರ್ ಮೌಲ್ಯೀಕರಣ ಮೇಲೆ ಕ್ಲಿಕ್ ಮಾಡಿ. ನೀವು ಯಾವ ಶಾಲೆ ಈಗ ವ್ಯಾಲಿಡೇಟ್ ಮಾಡಿದ್ರಲ್ವ ಅದೇ ಶಾಲೆ ಮುಂದಿರ್ತಕ್ಕಂಥ ಫ್ರೀಸ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಫ್ರೀಸ್ ಬಟನ್ ಮೇಲೆ ಕ್ಲಿಕ್ ಮಾಡಿದ್ರೆ ನೀವೇನು ವ್ಯಾಲಿಡೇಟು ಸರಿ ಚೆಕ್ ಮಾಡ್ಕೊಳ್ಳಿ, ಎಲ್ಲ ಹಂತಗಳನ್ನು ವ್ಯಾಲಿಡೇಟ್ ಮಾಡಿದ್ದೀರಾ ಅಂತ.
ಮಾಡಿದರೆ ಇಲ್ಲಿ ತೋರಿಸುತ್ತೆ ನೀವು ಯಾವ್ಯಾವುದು ವಿಭಾಗ ಒಂದು, ವಿಭಾಗ ಎರಡು, ಒಟ್ಟು ಹದಿಮೂರು ವಿಭಾಗ ಇದ್ದಾವೆ. ಹದಿಮೂರು ವಿಭಾಗನೂ ಇಲ್ಲಿ ಫಿಲ್ಡ್ ಅಂತ ಬಂದಿರಬೇಕು. ಈಗ ನಾವೇನು ಮಾಡಬೇಕು, ಸಬ್ಮಿಟ್ ಮಾಡಬೇಕು. ಈ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡ್ತೇನೆ. ಸೊ ಇಲ್ಲಿ ಸಿ ಆರ್ ಪಿ ಅವರ ಒಂದು ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿಯನ್ನು ಇಲ್ಲಿ ಎಂಟ್ರಿ ಮಾಡಿ ಸಬ್ಮಿಟ್ ಮಾಡಬೇಕು. ನೋಡಿರಿ, ಪ್ರತಿ ಶಾಲೆಗೂ ನೀವು ವ್ಯಾಲಿಡೇಟ್ ಮಾಡಬೇಕಾದ್ರೆ ಪ್ರತಿ ಶಾಲೆಗೂ ಸಪ್ರೇಟಾಗಿ ಸಪ್ರೇಟಾಗಿ ವ್ಯಾಲಿಡ್ ಇದು ಒ ಟಿ ಪಿ ಬರುತ್ತೆ. ಓಕೆ, ಸೊ ಹಾಗಾಗಿ ಈಗ ಅಟ್ ಪ್ರೆಸೆಂಟ್ ಯಾರು ಕರ್ತವ್ಯ ನಿರ್ವಹಿಸ್ತಾರಲ್ಲ ಆ್ಯಸ್ ಎ ಸಿ ಆರ್ P ಆಗಿ, ಅವರ ಒಂದು ಮಾಹಿತಿಯನ್ನು ವಿದ್ಯಾವಾಹಿನಿಯಲ್ಲಿ ಅಪ್ಡೇಟ್ ಮಾಡಿಕೊಂಡ್ರೆ ಒಳ್ಳೆಯದು, ಸರಿನಾ? ಸಲ್ಲಿಸಿ ಮೇಲೆ ಕ್ಲಿಕ್ ಮಾಡಿದರೆ ಡೇಟಾವನ್ನು ಯಶಸ್ವಿಯಾಗಿ ಸಲ್ಲಿಸಲಾಗಿದೆ ಅಂತ ಬಂತು. ಕ್ಲೋಸ್ ಮಾಡಿ. ಈಗ ಮತ್ತೆ ಚೆಕ್ ಮಾಡೋಣ. ಮಾಹಿತಿ ಮೇಲೆ ಕ್ಲಿಕ್ ಮಾಡಿ, ಕ್ಲಸ್ಟರ್ ಮೌಲ್ಯೀಕರಣ ಮೇಲೆ ಕ್ಲಿಕ್ ಮಾಡಿ. ಹಾಗೆ ನೀವು ಯಾವ ಶಾಲೆ ವ್ಯಾಲಿಡೇಟ್ ಮಾಡಿದ್ರಲ್ವ ಆ ಶಾಲೆ ಚೆಕ್ ಮಾಡ್ಕೊಳ್ಳಿ. ಅದರ ಮುಂದೆ ವೈ ಅಂತ ಬಂದಿದೆ, ಅಂದರೆ ಎಸ್ ಅಂತ, ಮತ್ತು ದಿನಾಂಕ ಬಂದಿರುತ್ತೆ ನೀವು ಯಾವತ್ತು ವ್ಯಾಲಿಡೇಟ್ ಮಾಡಿದ್ರಿ ಅಂತ. ಸೊ ಹೀಗೆ ನೀವು ಕ್ಲಸ್ಟರ್ ಸಿ ಆರ್ ಪಿ ಅವರು ತಮ್ಮ ಶಾಲೆಯಲ್ಲಿ ವ್ಯಾ ನಮ್ಮ ತಮ್ಮ ವ್ಯಾಪ್ತಿಗೆ ಬರ್ತಕ್ಕಂಥ ಎಲ್ಲ ಶಾಲೆಗಳ ಒಂದು ಎಸ್ ಡಿ ಎಂ ಸಿ ಸರ್ವೆಯನ್ನು ನಿಮ್ಮ ವಿದ್ಯಾವಾಹಿನಿ ತಂತ್ರಾಂಶದಲ್ಲಿ Validate and freeze ಮಾಡ್ಬೋದು. ಓಕೆ, ಈ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂದ್ಕೊತೀನಿ. ಹಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇದೇ ರೀತಿ ಮಾಹಿತಿಗೆ ನಮ್ಮ I C T S sat solution YouTube Kannada ಚಾನಲ್ನ ಫಾಲೋ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thanks for watching. ಧನ್ಯವಾದಗಳು.